ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ಪಿ ಕೆ ಎಲ್ ಹಬ್ಬ ಶುರು ಗುರು, ಹದಿನೆಂಟನೇ ತಾರೀಕು. ಅದು ಕೂಡ ಯಾವುದು ಗುರು ಮೊದಲನೇ ಪಂದ್ಯ ತೆಲುಗು ಟೈಟನ್ಸ್ ವರ್ಸಸ್ ನಮ್ಮ Bengaluru Bulls ಗುರು. ಇಬ್ಬರು ಇಬ್ಬರು ಕಬಡ್ಡಿಯ ದಿಗ್ಗಜರ ಸೆಣಸಾಟ ಅಂತ ಹೇಳ್ಬೇಕು. ಪರ್ದೀಪ್ ನರ್ವಾಲ್ ಒಂದು ಕಡೆ ಆಯಿತು ಅಂದರೆ ಪವನ್ ಶೆರಾವತ್ ಒಂದು ಕಡೆ ಅಂತ ಹೇಳ್ಬೇಕು. ಇಬ್ಬರಲ್ಲೂ ಕೂಡ ದಿಗ್ಗಜರ ಸೆಣಸಾಟ ಇರುತ್ತೆ ಹದಿನೆಂಟನೇ ತಾರೀಕು ಅಂತ ಹೇಳ್ಬೇಕು. ಯಾವ ರೀತಿ ಇದೆ ಫುಲ್ ಶೆಡ್ಯೂಲ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣುತ್ತೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಎಲ್ಲ ಕಬಡ್ಡಿ ಸ್ಪೋರ್ಟ್ಸ್ ರೀತಿ ಅಪ್ಡೇಟ್ನ ಪದ ಪದ ನೀವೇ ನೋಡ್ಬೋದು ಗುರು. ನೋಡ್ತಿರ್ಬೋದು ಶೆಡ್ಯೂಲ್ ಯಾವ ರೀತಿ ಇದೆ ಅಂದರೆ ಹದಿನೆಂಟನೇ ತಾರೀಕು ಆಡುತ್ತೆ ಅಂತ ಹೇಳ್ಬೇಕು. ಇದೆಲ್ಲ ಹೈದರಾಬಾದಲ್ಲಿ ನಡೆಯುತ್ತೆ ಅಂತ ಹೇಳ್ಬೇಕು. ನಮ್ಮ ಬೆಂಗಳೂರಲ್ಲಿ ನಡೆಯೋದಿಲ್ಲ, ಅದೇ ತುಂಬ ಬೇಜಾರು ಅಂತ ಹೇಳ್ಬೇಕು. ಅಂದರೆ ಗುಜರಾತ್ ಜೈಂಟ್ಸ್ ವಿರುದ್ಧ ಆಡ್ತಾರೆ ಇಪ್ಪತ್ತನೇ ತಾರೀಕು ಅಂತ ಹೇಳ್ಬೇಕು. You Mumbai U P Yoddhas ವಿರುದ್ಧ ಇಪ್ಪತ್ತೆರಡನೇ ತಾರೀಕು, ಇಪ್ಪತ್ತನೇ ತಾರೀಕು ಪುಣೇರಿ ಪಲ್ಟನ್ಸ್ ವಿರುದ್ಧ, ಇಪ್ಪತ್ತೊಂಬತ್ತನೇ ತಾರೀಕು ದಬಾಂಗ್ ದೆಹಲಿ ವಿರುದ್ಧ, ಮತ್ತೆ ಎರಡನೇ ತಾರೀಕು ತೆಲುಗು ಟೈಟನ್ಸ್ ವಿರುದ್ಧ ಮತ್ತೆ ಆಡ್ತಾರೆ ಅಂತ ಹೇಳ್ಬೇಕು. ಮತ್ತೆ ನಮ್ಮ ಬದ್ಧ ವೈರಿಗಳಾದ ತಮಿಳ್ ತಲವಾಸ್ ವಿರುದ್ಧ ನಾಲ್ಕನೇ ತಾರೀಕು ನವೆಂಬರ್ ನಾಲ್ಕನೇ ತಾರೀಕು ಆಡ್ತಾರೆ ಅಂತ ಹೇಳ್ಬೇಕು. ಮತ್ತು ನವೆಂಬರ್ ಒಂಬತ್ತನೇ ತಾರೀಕು ಬೆಂಗಳೂರು ವಾರಿಯರ್ಸ್ ವಿರುದ್ಧ ಆಡ್ತಾರೆ ಅಂತ ಹೇಳ್ಬೇಕು ಗುರು. ಬೆಂಗಳೂರು ವಾರಿಯರ್ಸ್ ವಿರುದ್ಧ ಕಳೆದ ವರ್ಷ ಸೋತ್ಬಿಟ್ಟಿದ್ದು, ಎರಡಕ್ಕೆ ಎರಡು ಗೆದ್ದಿಲ್ಲ ಅಂತ ಹೇಳ್ಬೇಕು. ಈಗ ಸೇನೆ ತೀರ್ಸ್ಕೋಬೇಕು ಅಂತ ಹೇಳ್ಬೇಕು ನಮ್ಮ ಗೂಳಿಗಳು. ಆನಂತರ ಬತ್ತು ಅಂತ ಅಂದರೆ ಇದು ಪುಣೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ನವೆಂಬರ್ ಹನ್ನೆರಡನೇ ತಾರೀಕು ಆಡ್ತಾರೆ ಅಂತ ಹೇಳ್ಬೇಕು. ಅಂತ ನವೆಂಬರ್ ಹದಿನಾರನೇ ತಾರೀಕು ದಬಾಂಗ್ ದೆಹಲಿ ಕೇಸ್ ವಿರುದ್ಧ, ಹದಿನೆಂಟನೇ ತಾರೀಕು you Mumbai ವಿರುದ್ಧ, ಮತ್ತು ಹತ್ತೊಂಬತ್ತನೇ ತಾರೀಕು ನವೆಂಬರ್ ಪುಣೇರಿ ಪಲ್ಟನ್ಸ್ ವಿರುದ್ಧ, ಮತ್ತು ಇಪ್ಪತ್ತೊಂದನೇ ತಾರೀಕು ಹರಿಯಾಣ ಸ್ಟೀಲರ್ಸ್ ವಿರುದ್ಧ, ಇಪ್ಪತ್ತನೇ ತಾರೀಕು you Mumbai ವಿರುದ್ಧ, ಈ ಮೂವತ್ತನೇ ತಾರೀಕು ಪುಣೇರಿ ಪಲ್ಟನ್ಸ್ ವಿರುದ್ಧ ಆಡ್ತಾರೆ ಅಂತ ಹೇಳಬೇಕು ಗುರು. ಇನ್ನು ಮೂರನೇ ತಾರೀಕು ಡಿಸೆಂಬರು ಗುಜರಾತ್ ಜೈಂಟ್ಸ್ ವಿರುದ್ಧ ಆಡ್ತಾರೆ. ಮತ್ತು ಹತ್ತನೇ ತಾರೀಕು ಬೆಂಗಳೂರು ವಾರಿಯರ್ಸ್ ವಿರುದ್ಧ ಆಡ್ತಾರೆ. ಹನ್ನೊಂದನೇ ತಾರೀಕು ಹರಿಯಾಣ ಸ್ಟೀಲರ್ಸ್ ವಿರುದ್ಧ ಆಡ್ತಾರೆ. ಹದಿಮೂರನೇ ತಾರೀಕು ಪುಣೇರಿ ಪಲ್ಟನ್ಸ್ ವಿರುದ್ಧ, ಹದಿನೇಳನೇ ತಾರೀಕು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ, ಇಪ್ಪತ್ತೆರಡನೇ ತಾರೀಕು ತಮಿಳ್ ತಲವಾಸ್ ವಿರುದ್ಧ, ಲಾಸ್ಟ್ ಪಂದ್ಯ ಇಪ್ಪತ್ನಾಲ್ಕನೇ ತಾರೀಕು you Mumbai ವಿರುದ್ಧ ಆಡ್ತಾರೆ, ಯು ಪಿ ಯೋಧರ್ಸ್ ವಿರುದ್ಧ ಆಡ್ತಾರೆ ನಮ್ಮ ಕೆಂಪು ಗೂಳಿಗಳು ಅಂತ ಹೇಳಬೇಕು ಗುರು. ನಮ್ಮ Bengaluru Bulls ಈ ರೀತಿ ಆಡ್ತಾರೆ ಅಂತ ಹೇಳಬೇಕು. ಲಾಸ್ಟ್ ಪಂದ್ಯ ಅಂತಾರೆ, ಅದು ಲಾಸ್ಟ್ ಪಂದ್ಯ ಆಗೋದಿಲ್ಲ ಅಂತ ಇದು ಫ್ರೆಶ್ ಆಫ್ ಅಂತ ಹೇಳಬೇಕು. ಇನ್ನು ಕೂಡ ಸೆಕೆಂಡ್ ಮತ್ತೆ ನೆಕ್ಸ್ಟ್ ಅದನ್ನು ಕೂಡ ವೀಡಿಯೋ ಮಾಡಿ ಸಪ್ರೇಟ್ ಲಾಂಗ್ ಆಗುತ್ತೆ ಅಂತ ಬರೀ ನಿಮಗೆ ಸಿಂಪಲಾಗಿ ಇಷ್ಟ ಮಾಡಿದೆ ಅಂತ ಹೇಳಬೇಕು. ವಿಡಿಯೋ ಇಷ್ಟ ಆಯ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮತ್ತು ನೆಕ್ಸ್ಟ್ ವಿಡಿಯೋ ಬೇಕು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಗುರು. ನೋಡೋಣ, ಸಿಗೋಣ ನೆಕ್ಸ್ಟ್ ಬಾಯ್ ಬಾಯ್, ನಮಸ್ಕಾರ, ಜೈ Bengaluru Bulls. ಈ ಸಲ ಕಪ್ ನಮ್ಮದೇ ಗುರು.